ನಮಸ್ಕಾರ ಬಂಧುಗಳೇ, ಚಂದ್ರು ಸಮಾಜ ಸೇವಕರು, ತುಮಕೂರು. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇರೋದು ಹರಿಶ್ಚಂದ್ರ ಘಾಟ್, ದಾನ ನಗರ, ವಾರ್ಡ್ ನಂಬರ್ ಹದಿಮೂರು. ನೋಡ್ರಿ, ಇಲ್ಲಿ ಮರಣ ಹೊಂದಿದವ್ರನ್ನ ನಮ್ಮ ಈ ಒಂದು ಸ್ಮಶಾನಕ್ಕೆ ತಂದು ಮುಚ್ಚುತ್ತಾರೆ. ಇಲ್ಲಿ ನೋಡಿ, ಬೇರೆ ಏನು ಕಾಣಿಸಲ್ಲ ಇಲ್ಲಿ. ಇನ್ನೊಂದು ತಿಂಗಳು ಎರಡು ತಿಂಗಳು ಕಳೆದ್ಬಿಟ್ರೆ ಈ ಕಡೆಯಿಂದ ಕ ಗಲೀಜು ಆ ಕಡೆ ಮುಟ್ಕೊಳ್ಳುತ್ತೆ, ಆ ಕಡೆಯಿಂದ ಗಲೀಜು ಈ ಕಡೆ ಮುಟ್ಕೊಳ್ಳುತ್ತೆ. ನೋಡ್ರಿ, ಈ ರೋಡೆ ಈ ರೋಡ್ ರೋಡ್ ಒಂಚೂರು ಜಾಗ ಇದೆ, ಇದು ಮುಚ್ಕೊಳ್ಳೋ ಸ್ಟೇಜ್ ಐತೆ ನೋಡ್ರಿ. ಇಲ್ಲಿ ಏನೂ ಇಲ್ಲ. ಮಹಾನಗರ ಪಾಲಿಕೆಯವ್ರು ಮಹಾನುಭಾವರು ಅಧಿಕಾರಿಗಳು ಬರೀ ಹೋಗೋದು ಬರೋದೇ ಆಗೋಯ್ತು. ಈ ಕಡೆ ಯಾರೂ ವೀಕ್ಷಣೆ ಮಾಡ್ತಾಯಿಲ್ಲ ಅನಿಸುತ್ತೆ. ತಾವು ದಯಮಾಡಿ ಇದಕ್ಕೆ ಏನಾದ್ರು ಒಂದು ಪರಿಹಾರ ಕಂಡುಕೊಳ್ಳಿ. ನೋಡ್ರಿ, ಸ್ಮಶಾನ ಅಂತಂದರೆ ಸ್ಮಶಾನ ಥರ ಕಾಣೋದೇ ಇಲ್ಲ ಇದು. ಈ ಯಾವುದೋ ಒಂದು ಬೆಟ್ಟದ ಕೆಳಗಡೆ ಒಂದು ತಗ್ಗಿನ ಪ್ರದೇಶ ಇದ್ದಂಗೆ ಐತೆ ನೋಡ್ರಿ ಇದು. ಇನ್ನು ಹೇಳೋಕ್ಕೆ ಹರಿಶ್ಚಂದ್ರ ಘಾಟ್, ದಾನನಗರ, ವಾರ್ಡ್ ನಂಬರ್ ಹದಿಮೂರು ಅಂತ ಐತೆ. ಹೋಗ್ಲಿ, ಅಟ್ಲೀಸ್ಟ್ ಇಲ್ಲಿ ಗೆದ್ದಿರೋಂಥ ಮಹಾನುಭಾವರಿಗಾದ್ರೂ ಒಂದು ತಲೆ ಬೇಡವಾ? ಏನಾದ್ರು ಒಂದು ಮಾಡೋಣ ಪಾಪ, ಯಾರಿಗಾರು ಅನುಕೂಲ ಆಗುತ್ತೆ ಅನ್ನೋದೊಂದು ಪ್ರಜ್ಞೆ ಬೇಡವಾ? ಹೋಗ್ಲಿ, ಜನಗಳಿಗೆ ಆಗಲಿ, ನಮ್ಮ ಇದಾಗಲಿ. ನಮ್ಮ ಜನನೂ ಹಂಗೆ ಕಣ್ರಿ, ನಮ್ಮ ಸಾರ್ವಜನಿಕರು ಅಷ್ಟೇ. ಅವರು ಕೇಳಲ್ಲ ಹೇಳಲ್ಲ. ನೋಡಿರಿ, ಸತ್ತಾಗ ಹುಡುಕ್ತಾರೆ ಜಾಗನ, ಏ ಜಾಗ ಇಲ್ಲ ಜಾಗ ಇಲ್ಲ ಅಂತ. ಇರೋದಕ್ಕೆ ನಮ್ಮ ಮೊದಲೇ ಯಾರೂ ಹುಡುಕಲ್ಲ. ತಾವು ದಯಮಾಡಿ ನಮ್ಮ ಸಾರ್ವಜನಿಕರು ಕೂಡ ಕೇಳಬೇಕು. ಕೇಳೋರಿಲ್ಲ ಅಂದರೆ ಹೇಳೋರಿರಲ್ಲ, ಹೇಳೋರಿದ್ದಾಗ ಕೇಳೋರ್ಗೂ ಸ್ವಲ್ಪ ಜವಾಬ್ದಾರಿ ಇರುತ್ತೆ. ಹಾಂ, ನೋಡಿ, ಇದು ಸ್ಮಶಾನ ನೋಡಿ, ಭಾಳ ಬೇಸರ ಆಯ್ತು ಇಲ್ಲಿ ನೋಡಿ. ನಾನು ಆಲ್ರೆಡಿ ಇಲ್ಲಿ ನಿಂತಿದ್ದೀನಿ. ಈ ಏನು ಆರ್ಚ್ ಬರುತ್ತೋ ಆರ್ಚ್ ಜಾಗದಲ್ಲಿ ಇದ್ದೀನಿ. ಒಳಗಡೆ ಹೋಗಿ ಕೂಡ ನಾನು ನೋಡ್ತೀನಿ. ನೋಡಿದ್ರೆ ಏನು ಪ್ರಯೋಜನ, ನಾವೇನು ಮಾಡ್ಬೋದು? ನಾಲ್ಕು ಜನಕ್ಕೆ ಕಳಿಸ್ಬೋದು ಅಷ್ಟೇ. ಅಷ್ಟು ಬಿಟ್ಟರೆ ಏನಿದೆ ನೋಡಿ ಇಲ್ಲಿ. ಹಾಂ, ನಮ್ಮಂಥವ್ರು ಕೇಳಲಿಲ್ಲ ಹೇಳಲಿಲ್ಲ ಅಂದರೆ ಯಾರಿಗೂ ಗೊತ್ತೇ ಆಗಲ್ಲ ಪಾಪ. ಆಯ್ತಪ್ಪ, ನಾವು ಸತ್ತಾಗ ಎಲ್ಲಿಗೋಗ್ಬೇಕು ಜಾಗ ಹುಡುಕೊಂಡು ಹೇಳಿ. ಮಹಾನಗರ ಮಹಾನಗರ ಪಾಲಿಕೆಯವರೇ, ಆಯುಕ್ತರೇ, ಜಿಲ್ಲಾಧಿಕಾರಿಯವರೇ, ತಾವು ಮನಸಾರೆ ಇದನ್ನು ಪ್ರೀತಿಯಿಂದ ಕಾಣಿ. ಈ ಒಂದು ಏನು ಹರಿಶ್ಚಂದ್ರ ಘಾಟ್ ಇದೆಯೋ ಪ್ರೀತಿಯಿಂದ ಮಾಡಿಕೊಡಿ, ಯಾರಿಗಾದರೂ ಅನುಕೂಲ ಆಗುತ್ತೆ.